ಪಾಠ 14 ಗಾಂಧೀಜಿ ಜೀವನದ ನೈಜ ಸಂಗತಿಗಳು. ಪ್ರಶ್ನೆಗಳು ಒಂದು ವಾಕ್ಯ. ಬಾಪೂಜಿಯ ವೇಷಭೂಷಣ ಕಂಡು ಬಾಲಕನಿಗೆ ಏಕೆ ವ್ಯಸನವಾಯಿತು? ಬಾಪೂಜಿಯ ಮೈ ಮೇಲೆ ಒಂದೂ ಅಂಗಿಯೂ ಇಲ್ಲವಲ್ಲ ಎಂದು ಬಾಪೂಜಿಯ ವೇಷಭೂಷಣ ಕಂಡು ಬಾಲಕನಿಗೆ ವ್ಯಸನವಾಯಿತು. ಬಾಲಕ ಬಾಪೂಜಿಯ ವೇಷಭೂಷಣ ಕಂಡು ಏನೆಂದು ಕೇಳಿದನು? ಬಾಲಕ ಬಾಪೂಜಿಯ ವೇಷಭೂಷಣ ಕಂಡು ಬಾಪೂಜಿ, ತಾವು ಅಂಗಿ ಏಕೆ ತೊಡುವುದಿಲ್ಲ ಎಂದು ಕೇಳಿದನು. ಬಾಪೂಜಿಯ ಮಾತುಗಳಿಂದ ಹುಡುಗನ ಹೃದಯ ಕರಗಿ ನೀರಾಯಿತು ಏಕೆ? ಬಾಪೂಜಿ ಬಾಲಕನಿಗೆ, ಮಗು, ನನ್ನ ಹತ್ತಿರ ಹಣ ಎಲ್ಲಿದೆ? ನಾನು ತುಂಬಾ ಬಡವ, ಅಂಗಿಗಾಗಿ ಹಣ ಎಲ್ಲಿಂದ ತರಲಿ ಎಂದು ಹೇಳಿದಾಗ ಹುಡುಗನ ಹೃದಯ ಕರಗಿ ನೀರಾಯಿತು. ಹುಡುಗ ಬಾಪೂಜಿಗೆ ಯಾವ ರೀತಿ ಸಹಾಯ ಮಾಡುವುದಾಗಿ ಹೇಳಿದನು? ಹುಡುಗ ಬಾಪೂಜಿಗೆ, ನನ್ನ ಅಮ್ಮನಿಗೆ ಹೊಲಿಗೆ ಬರುತ್ತದೆ ನೋಡಿ, ಆಕೆಯೇ ನನ್ನ ಎಲ್ಲ ಅರಿವೆಗಳನ್ನು ಹೊಲಿಯುತ್ತಾಳೆ. ನಾನು ನನ್ನ ಅಮ್ಮನಿಗೆ ಹೇಳಿ ನಿಮಗಾಗಿ ಅಂಗಿ ಹೊಲಿಸಿಕೊಡುತ್ತೇನೆ ಎಂದು ಹೇಳಿ ಸಹಾಯ ಮಾಡುವುದಾಗಿ ಹೇಳಿದನು. ಗಾಂಧೀಜಿಯವರನ್ನು ಭೇಟಿ ಮಾಡಲು ಬಂದ ಮುದುಕಿ ಹೇಗಿದ್ದಳು? ಗಾಂಧೀಜಿಯವರನ್ನು ಭೇಟಿ ಮಾಡಲು ಬಂದ ಮುದುಕಿಯ ಕೂದಲೆಲ್ಲ ಬೆಳ್ಳಗಾಗಿತ್ತು, ಸೊಂಟ ಬಗ್ಗಿತ್ತು, ಚಿಂದಿ ಚಿಂದಿ ವಸ್ತ್ರ ತೊಟ್ಟಿದ್ದಳು. ಗಾಂಧೀಜಿ ಹಣವನ್ನು ಏಕೆ ಸಂಗ್ರಹಿಸುತ್ತಿದ್ದರು? ಗಾಂಧೀಜಿ ಹಣವನ್ನು ಚರಕ ಸಂಘದ ಸಹಾಯಾರ್ಥವಾಗಿ ಸಂಗ್ರಹಿಸುತ್ತಿದ್ದರು. ಗಾಂಧೀಜಿಯವರನ್ನು ಭೇಟಿಯಾದ ಮುದುಕಿ ಏನು ಮಾಡಿದಳು? ಗಾಂಧೀಜಿಯವರನ್ನು ಭೇಟಿಯಾದ ಮುದುಕಿ ಬಾಪುವಿನ ಪಾದಗಳನ್ನು ಮುಟ್ಟಿ ಸೊಂಟದಿಂದ ಒಂದು ಅರ್ಧಾಣೆಯನ್ನು ಅವರ ಪಾದಗಳ ಬಳಿ ಇಟ್ಟು ಹೊರಟು ಹೋದಳು. ಚರಕ ಸಂಘದ ಲೆಕ್ಕಪತ್ರಗಳನ್ನು ಯಾರು ಇಡುತ್ತಿದ್ದರು? ಚರಕ ಸಂಘದ ಲೆಕ್ಕಪತ್ರಗಳನ್ನು ಸೇಠ ಜಮಾನಲಾಲ ಬಜಾಜರು ಇಡುತ್ತಿದ್ದರು. 2-3 ವಾಕ್ಯ. ಬಾಪೂಜಿ ಅಂಗಿ ತೊಡದಿರುವುದಕ್ಕೆ ಕಾರಣಗಳಾವುವು? ಭಾರತದಲ್ಲಿ 40 ಕೋಟಿ ಬಂಧು ಭಗಿನಿಯರಿಗೆ ತೊಡಲು ಅಂಗಿ ಇಲ್ಲದ ಕಾರಣ ತಾನೊಬ್ಬನೇ ಅಂಗಿ ಧರಿಸುವುದು ಸರಿಯಲ್ಲ ಎಂದು ಬಾಪೂಜಿ ಅಂಗಿ ತೊಡುತ್ತಿರಲಿಲ್ಲ. ಮುದುಕಿ ನೀಡಿದ ಅರ್ಧಾಣೆ ಗಾಂಧೀಜಿಯವರಲ್ಲಿ ಯಾವ ಭಾವನೆಗಳನ್ನು ಮೂಡಿಸಿತು? ಮುದುಕಿ ನೀಡಿದ ಅರ್ಧಾಣೆ ಗಾಂಧೀಜಿಯವರಲ್ಲಿ ಆ ಅರ್ಧಾಣೆ ಆ ಮುದುಕಿಯ ಇಡೀ ಜೀವಮಾನದ ಗಳಿಕೆಯೇ ಆಗಿರಬಹುದು. ಆಕೆ ತನ್ನ ಸರ್ವಸ್ವವನ್ನೇ ಕೊಟ್ಟಿದ್ದಾಳೆ. ಎಷ್ಟೊಂದು ಉದಾರ, ಎಷ್ಟೊಂದು ದೊಡ್ಡ ಮನಸ್ಸು ಅವಳದು, ಎಷ್ಟು ದೊಡ್ಡ ತ್ಯಾಗ ಮಾಡಿದ್ದಾಳೆ ಆಕೆ. ಅದಕ್ಕೆ ನನ್ನ ಹೃದಯದಲ್ಲಿ ಈ ಅರ್ಧಾಣೆ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಮೌಲ್ಯದ್ದಾಗಿದೆ ಎಂಬ ಭಾವನೆಗಳನ್ನು ಮೂಡಿಸಿತು. ಯಾರು ಯಾರಿಗೆ ಹೇಳಿದರು? ಮಗು, ನನ್ನ ಹತ್ತಿರ ಹಣ ಎಲ್ಲಿದೆ? ನಾನು ತುಂಬಾ ಬಡವ. ಈ ಮಾತನ್ನು ಗಾಂಧೀಜಿಯವರು ಬಾಲಕನಿಗೆ ಹೇಳಿದರು. ಮಗು, ನನಗೆ 40 ಕೋಟಿ ಬಂಧು ಭಗಿನಿಯರಿದ್ದಾರೆ. ಈ ಮಾತನ್ನು ಗಾಂಧೀಜಿಯವರು ಬಾಲಕನಿಗೆ ಹೇಳಿದರು.
ಈ ಅರ್ಧಾಣೆಗೆ ನಿಮಗೆ ನನ್ನಲ್ಲಿ ವಿಶ್ವಾಸವಿಲ್ಲವೇ? ಈ ಮಾತನ್ನು ಸೇಠ ಜಮಾನಲಾಲರು ಗಾಂಧೀಜಿಯವರಿಗೆ ಕೇಳಿದರು. ಭಾಷಾಭ್ಯಾಸ. ಸ್ವಂತ ವಾಕ್ಯ. ಸಹಾಯಾರ್ಥ. ನಾವು ಗಾಂಧೀಜಿಯವರ ಹಾಗೆ ಸಹಾಯಾರ್ಥ ವ್ಯಕ್ತಿಗಳಾಗಬೇಕು. ವಿಶ್ವಾಸ. ನನಗೆ ನನ್ನ ಮೇಲೆ ತುಂಬ ವಿಶ್ವಾಸವಿದೆ. ಸರ್ವಸ್ವ. ನನ್ನ ತಂದೆ ತಾಯಿ ನನ್ನ ಪಾಲಿಗೆ ಸರ್ವಸ್ವವೇ ಆಗಿದ್ದಾರೆ. ವೇಷಭೂಷಣ. ನಮ್ಮ ದೇಶದಲ್ಲಿ ಜನರ ವೇಷಭೂಷಣ ವಿಭಿನ್ನವಾಗಿರುತ್ತದೆ. ಹೃದಯ ಕರಗಿತು. ಬಡವರ ಕಷ್ಟಗಳನ್ನು ಕಂಡು ನನ್ನ ಹೃದಯ ಕರಗಿತು. ವಿರುದ್ಧಾರ್ಥಕ ಪದ: ಬಡವ, ಶ್ರೀಮಂತ, ವಿಶ್ವಾಸ, ಅವಿಶ್ವಾಸ, ಉದಾರ, ಜಿಪುಣ, ವಿಚಾರ, ಅವಿಚಾರ. ಬಿಡಿಸಿ ಬರೆಯಿರಿ. ಅರ್ಧಾಣೆ, ಅರ್ಧ ಪ್ಲಸ್ ಆಣೆ, ಅರ್ಧಾಣೆ. ಸಹಾಯಾರ್ಥ, ಸಹಾಯ ಪ್ಲಸ್ ಅರ್ಥ, ಸಹಾಯಾರ್ಥ. ನಾನೊಬ್ಬ, ನಾನು ಪ್ಲಸ್ ಒಬ್ಬ, ನಾನೊಬ್ಬ. ಆಗಾಗ, ಆಗ ಪ್ಲಸ್ ಆಗ, ಆಗಾಗ. ಒಂದೆರಡು, ಒಂದು ಪ್ಲಸ್ ಎರಡು, ಒಂದೆರಡು. ಪ್ರಸ್ತುತ ಪಾಠದಲ್ಲಿ ಬಳಕೆಯಾಗಿರುವ ಈ ಲೇಖನ ಚಿಹ್ನೆಗಳನ್ನು ಬಳಸಿ ವಾಕ್ಯ ರಚಿಸಿರಿ. ಆಶ್ಚರ್ಯಸೂಚಕ: ಅಯ್ಯೋ, ನನ್ನ ಚಪ್ಪಲಿ ಹರಿದು ಹೋಯಿತು. ಪ್ರಶ್ನಾರ್ಥಕ: ನಿನ್ನ ಹೆಸರು ಏನು? ಉದ್ಧರಣ: ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂದು ವಿವೇಕಾನಂದರು ಹೇಳಿದರು. ಅಲ್ಪವಿರಾಮ. ರಾಜು, ರವಿ, ಶ್ಯಾಮ್, ಸೂರಜ್, ಧೀರಜ್ ಒಳ್ಳೆಯ ಗೆಳೆಯರಾಗಿದ್ದರು.